Hi, hello, welcome to my channel. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯೂಟ್ಯೂಬಲ್ಲಿ ಇದು ನನ್ನ ಫಸ್ಟ್ ವಿಡಿಯೋ. ಬರ್ರಿ, ನಾವೆಲ್ಲಿ ಹೋಗತ್ತೀವಂತ ನೋಡಾತ್ರಿ. ಈಗ ಆಲ್ರೆಡಿ ಗೊತ್ತಾಗಿರಬೇಕು ನಾವು ಎಲ್ಲಿ ಬಂದೀವಂತ. ನಾವು ಬಂದಿದ್ದು ವೆಗಾ ಸಿಟಿ ಮಾಲಿಗೆ. ಬನ್ನಿ, ನಮ್ಮ ವಿಹಾನ್ ಹೆಂಗೆ ಆಟ ಆಡ್ತಾನಂತ ನೋಡ್ರಿ. ಮಾಲಿಗೆ ಬಂದಮೇಲೆ ಅವ್ನು ಫಸ್ಟ್ ಆಟ ಆಡೋದಂದ್ರೆ ಕಾರ್ ಆಟ. ಅವನಿಗೆ ಭಾಳ ಇಷ್ಟ ಕಾರ್ ಆಟ ಆಡೋದಂದು. ಬನ್ನಿ ನೋಡೋಣ, ಇನ್ನೂ ಏನೇನು ಆಟ ಆಡ್ತಾನೆ, ಏನೇನಿಲ್ಲ, ಎಷ್ಟು ಕಿತಾಪತಿ ಮಾಡ್ತಾನಂತ ವಿಡಿಯೋ ಎಂಡ್ವರೆಗೂ ನೋಡ್ರಿ. ಇಲ್ಲಿ ಫನ್ನಿ ಮೂಮೆಂಟ್ ಏನಾಯ್ತಂದ್ರೆ, ಕಾರ್ ಸ್ಟೇರಿಂಗ್ಗೆ ಕೈಯಾಗ ಕಿತ್ತು ಬತ್ತು ವಿಹಾನಂದು. ಆಮೇಲೆ ವೆಗಾ ಸಿಟಿ ಒಳಗೆ ಎಂಟ್ರ್ ಆದ್ವಿ. ವಿಹಾನ್ ಅವ್ರ ಅಪ್ಪನ ಜೊತೆನೇ ಇರ್ತಾನೆ ಯಾವಾಗಲೂ ಹೊರಗಡೆ ಹೋದ್ರೆ. ಅವ್ನಿಗೆ ಹೊರಗಡೆ ಸುತ್ತಾಡೋದು, ಗಾಡಿ ಮೇಲೆ ಅಡ್ಡಾಡೋದು ಅಂದ್ರೆ ಭಾಳ ಇಷ್ಟ. ನೋಡೋಣ ಬರ್ರಿ, ಈಗ ಮಾಲ್ ಒಳಗೆ ಏನೇನು ಆಟ ಆಡ್ತಾನೆ, ಏನೇನಿಲ್ಲ ಅಂತ. ಈಗ ಅಲ್ಲಿ ಒಂದು ಕಡೆ ಫನ್ ಸಿಟಿ ಅಂತ ಇದೆ, ಅಲ್ಲಿ ಆಟ ಆಡ್ತಾನೆ ಇವಾಗ. ಎಸ್ಕಲೇಟ್ರಿಂದ ಕೆಳಗಡೆ ಇಳುವಾಗ ಹಿಂದೊಬ್ಬರು ನಿಂತ್ಕೊಂಡಿದ್ರು. ಅವರು ಯಾಕೋ ಪಾಪ ನಿದ್ದೆ ಜಾಸ್ತಿ ಬರತೈತೇನೋ, ಅವ್ರು ಆಕಳಿಸ್ತಾ ಇದ್ರು. ವಿಡಿಯೋ ನೋಡಿ ಸಡನ್ನಾಗಿ ಬಾಯಿ ಕೈ ಹಚ್ಕೊಂಡ್ರು ಪಾಪ, ಗೊತ್ತಾಗಲಿಲ್ಲ ಅನ್ಸುತ್ತೆ. ಇಲ್ಲಿ ವಿಯಾನ್ ಕೆಳಗಡೆ ಇಳಿಸಿದ್ದೆ, ಅವಂತೂ ಕೈಗೆ ಸಿಗಲ್ಲ, ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಹೋಗ್ತಾನೆ, ನಾವು ಅವನಿಂದ ಓಡ್ಕೋತ ಹೋಗ್ಬೇಕು. ಆ್ಯಂಡ್ ಫೈನಲಿ ಇಲ್ಲಿ ಟ್ರೈನ್ ಆಟ ಇತ್ತು, ಅದು ಆಟ ಆಡ್ದ ವಿಹಾನ್. ವೆಗಾ ಸಿಟಿಯಲ್ಲೆಲ್ಲ ಮುಗಿಸ್ಕೊಂಡು ಆಟ ಫೈನಲಿ ಮನೆಗೆ ಹೋಗುವಾಗ ಡಾಮಿನೋಸ್ದ ಪಿಜ್ಜಾ ತಿಂದ್ವಿ. ವಿಡಿಯೋ ಇಷ್ಟ ಆದರೆ like, share, comment and subscribe ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.